ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವಾಗ ಒಂಬತ್ತು ಹತ್ತಾಗ್ತಾ ಬರ್ತಾ ಇದೆ. ಒಂಬತ್ತುವರೆಗೆ ನಿಶಾಂತಿ ಸ್ಕೂಲ್ ಹತ್ರ ಚಿನ್ಮಯ ಉತ್ಸವ ಐತೆ. ಅದರಿಂದ ಪೌಡ್ರು ಅವನಿಗೆ ಮೇಕಪ್ ಸ್ವಲ್ಪ ಟಚ್ ಅಪ್ ಮಾಡೋಕ್ಕೆಲ್ಲ ಮಾ ರೆಡಿ ಮಾಡ್ಕೊಂಡಿದ್ದೀನಿ ಬ್ಯಾಗಿಗೆ. ಇವಾಗ ಪುಳಿಯೋಗರೆ ಮಾಡಿದ್ದೆ, ಪುಳಿಯೋಗರೆ ತಿಂತಾ ಇದ್ದೀನಿ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ಅವರಾಗಲೂ ಹೋಗ್ತಾ ಇದ್ದಾರೆ. ಇರೋ ಬರ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ತೋರಿಸ್ತಿದ್ದೆ ಫುಲ್ಲು ಯಾವ ಥರ ರೆಡಿಯಾಗಿದ್ದೀನಿ ಅಂತ. ಯಾರೂ ಇಲ್ಲ ಅಂದರೆ ತೋರ್ಸೋಕ್ಕಾದ್ರಿಂದ ಇಷ್ಟೇ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ನಿಶಾಂತ್ ಈ ಥರ ರೆಡಿಯಾಗಿದ್ದಾನೆ. ಅಲ್ಲಿ ಸಾಕ್ಸಲ್ಲಿ ಮಾತ್ರ ಡ್ಯಾನ್ಸ್ ಮಾಡಿಸ್ತಾರಂತೆ, ಶೂ ಬಿಚ್ಚಿಸ್ಬೇಕು. ನೋಡಿ, ಈ ಥರ ರೆಡಿಯಾಗಿದ್ದಾನೆ. ಇವಾಗ ಹೋಗ್ತಾ ಇದ್ದೀವಿ. ರೋಡಲ್ಲಿ ಸ್ಮೈಲ್ ಮಾಡ್ತಾ ಇದ್ದಾನೆ. ಅಲ್ಲಿ ಯಾರೋ ಕೇಳಿದರು ಎಲ್ಲಿ ಹೋಗ್ತಿದ್ದೀರ ಅಂತ, ಅದಕ್ಕೆ ಹೇಳಿದೆ. ಇವಾಗ ರಾಯನು ಸ್ಮೈಲ್ ಕೊಡ್ತಾ ಇದ್ದಾನೆ. ಇವಾಗಿಬ್ಬರು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇಬ್ಬರನ್ನೂ ಕರ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಅಂದರೆ ಇದು ಮಾರ್ಕೆಟ್ ಹತ್ರ ರಂಗಮಂದಿರ ಇದೆಯಲ್ಲ ಕೋಲಾರದಲ್ಲಿ, ಅಲ್ಲಿ ಇದು ಫಂಕ್ಷನ್ ಇರೋದು. ಆದ್ದರಿಂದ ಅಲ್ಲಿಗೆ ಹೋಗ್ತಾ ಇದ್ವಿ ರೋಡ್ ಅಂದರೆ ಆಟೋದಲ್ಲಿ. ನೋಡಿ, ಅಲ್ಲಿ ಕನ್ನಡಿಲಿ ಕಾಣಿಸ್ತಾ ಇದ್ದೀನಲ್ಲ ವೀಡಿಯೋ ಮಾಡ್ತಾ ಇರೋದು. ನೋಡಿ, ಇಬ್ಬರು ಈ ಥರ ಕೂತ್ಕೊಂಡಿದ್ದಾರೆ. ರಾಯನ್ಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಗಾಳಿಗೆ. ಸ್ವಲ್ಪ ಲೈಟಾಗಿ ಇವಾಗ ಬಿಸಿಲು ಬರ್ತಾ ಇರೋದ್ರಿಂದ ವಾಸಿ ಆಗ್ಬೋದು. ಇವಾಗ ಅವ್ನ ಕೋಲ್ಡೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಆದ್ದರಿಂದ ಫ್ರೆಂಡ್ಸ್, ಫ್ರೈಡೇನೂ ಇತ್ತು. ಫ್ರೈಡೇ ಅಂದರೆ ಫ್ರೈಡೇ ಸ್ಯಾಟರ್ಡೇ ಎರಡು ದಿನ ಇದೆ ಈ ಫಂಕ್ಷನು. ನಾವು ಸ್ಯಾಟರ್ಡೇ ಈ ಒಂದು ಡ್ಯಾನ್ಸ್ ಇರೋದ್ರಿಂದ ಸ್ಯಾಟರ್ಡೇ ಬಂದಿದ್ದೀವಿ. ನೋಡಿ, ಸ್ಕೂಲ್ ಹತ್ರ ಬ ಅಲ್ಲ ರಂಗಮಂದಿರ ಹತ್ರ ಬಂದಿದ್ದೀವಿ, ಫಂಕ್ಷನ್ ಹಾಲ್ ಹತ್ರ. ನೋಡಿ, ನಿನ್ನೆದೆಲ್ಲ ಹೋಗ್ಬಿಟ್ಟಿದೆ, ಅದು ಅಳಿಸ್ಬಿಟ್ಟು ಇವತ್ತೆಲ್ಲ ರಂಗೋಲಿ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಫೋಟೋಸ್ ಎಲ್ಲ ತೊಗೊಂಡೆ. ಗಿಡ ಎಲ್ಲ ಇಟ್ಬಿಟ್ಟು ಜಾಸ್ತಿ ಡೆಕೋರೇಷನ್ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಗಿಡಗಳೆಲ್ಲ ಇಟ್ಟಿದ್ದಾರೆ ಅಷ್ಟೇ. ಪರವಾಗಿಲ್ಲ, ಚೆನ್ನಾಗಿದೆ. ಇವಾಗ ಸ್ಟಾರ್ಟ್ ಆಯಿತು. ನೋಡಿ, ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ಆ ಹುಡುಗಿರ್ ನೋಡಿದರೆ ನನಗೇನು ಅನ್ನಿಸ್ತಾ ಇತ್ತು ಅಂದರೆ, ನಾನು ಆ್ಯಂಕರಿಂಗ್ ಮಾಡ್ತಾಯಿದ್ದೆ ಮೊದಲು. ನಾನು ಅಂದರೆ ಒಂದು ಸೆವೆಂತ್ ಇಲ್ಲ ಏಯ್ತ್ ಇರುವಾಗ ನೈನ್ತ್ವರೆಗೂ ಮಾಡಿದ್ನೇನೋ, ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟು ಒಟ್ಟು ಹೈಸ್ಕೂಲಲ್ಲೆಲ್ಲ ಮಾಡಿದ್ದೀನಿ ನಾನು. ಆ್ಯಂಕರಿಂಗ್ ಮಾಡ್ತಿದ್ದೆ, ಇಲ್ಲಾಂದರೆ ಸ್ವಾಗತ ಕೋರೋಕೆ ಹೋಗ್ತಾಯಿದ್ದೆ, ಇಲ್ಲ ವಂದನೆಗಳು ಇಷ್ಟು ಮಾಡ್ತಾಯಿದ್ದೆ. ಅಂದರೆ ಸ್ವಾಗತ ಕೊಟ್ಟಿಲ್ಲ ಅಂದರೆ ನಾನು ಆ್ಯಂಕರಿಂಗ್ ಮಾಡ್ತಾಯಿದ್ದೆ. ಆ್ಯಂಕರಿಂಗ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಸ್ವಾಗತ ವಂದನೆಗಳು ಇವೆರಡು ಬೇರೆಯವ್ರು ಮಾಡ್ತಾಯಿದ್ರು. ಆ ಥರ ಅಂದರೆ ಟೀಚರ್ಸ್ ಆ್ಯಂಕರಿಂಗ್ ಮಾಡ್ತಾಯಿದ್ರೆ ನನಗೆ ಸ್ವಾಗತ ಕೋರೋದು, ಇಲ್ಲಾಂದರೆ ವಂದನೆಗಳು ತಿಳಿಸೋಕ್ಕೆ ಕರೀತಾಯಿದ್ರು. ಆ ಥರ ಏನಾದರೂ ಒಂದು ಕೊಡ್ತಾಯಿದ್ರು. ಹೈಸ್ಕೂಲಲ್ಲಿ ತುಂಬ ಸಪೋರ್ಟ್ ಆಗಿದ್ದರು ಅಂತಲೇ ಹೇಳ್ಬೋದು ನನಗೆ. ನನಗೆ ಅಂದರೆ ನಾನು ತುಂಬ ಇದರಲ್ಲಂದರೆ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಯಿದ್ದೆ ಹೈಸ್ಕೂಲಲ್ಲಿ. ತುಂಬ ಚೆನ್ನಾಗಿ ಮಾಡಿಸ್ತಾನೂ ಇದ್ದರು ಟೀಚರ್ಸು. ನಮ್ಮ ಟೀಚರ್ಸಲ್ಲಿ ನನಗೆ ಪಿ ಟಿ ಟೀಚರ್ ತುಂಬ ಸಪೋರ್ಟಿವ್ ಆಗಿದ್ದರು. ನಾನೇನೇ ಅಂದರೆ ಏನೇ ನಾನು ಡ್ಯಾನ್ಸ್ ಮಾಡ್ತೀನಂದರು, ಏನೇ ಒಂದು ಕಲ್ಚರ್ ಆ್ಯಕ್ಟಿವಿಟಿಯಲ್ಲಿ ತೋರಿಸ್ತೇನೆ ಅಂದರೆ, ಅಂದರೆ ನಾನು ಯಾವ ಥರ ಅಂದರೆ ಓದೋದಲ್ಲಿ ಕಡಿಮೆ, ಆ ಥರದಲ್ಲಿ ಜಾಸ್ತಿ. ಆದ್ದರಿಂದ ಸ್ಪೋರ್ಟ್ಸಲ್ಲೂ ಅಷ್ಟೇ, ಸ್ಪೋರ್ಟ್ಸಲ್ಲೂ ನನಗೆ ಇಂಟ್ರೆಸ್ಟ್ ಜಾಸ್ತಿ. ನನಗೆ ಕಬಡ್ಡಿ ಅಂದರೆ ತುಂಬ ಇಷ್ಟ. ನಾನು ಹೈಸ್ಕೂಲಲ್ಲಿ ಫುಲ್ಲು ಸೆವೆಂತಿಂದ ಸೆಕೆಂಡ್ ಪಿ ಯು ಸಿವರೆಗೂ ಕಬಡ್ಡಿ ಆಡಿದ್ದೀನಿ. ಅದರಲ್ಲೆಲ್ಲ ನಾನು ಒಬ್ಬಳೇ ಕ್ಯಾಪ್ಟನ್ ಆಗಿದ್ದೀನಿ. ಅಲ್ಲಿವರೆಗೂ ಕ್ಯಾಪ್ಟನ್ ನಾನು ಒಬ್ಬಳೇ ಆಗಿದ್ದೀನಿ. ಯಾಕಂದರೆ ಹಳ್ಳಿ ಸೈಡಲ್ಲೆಲ್ಲ ಗೊತ್ತಿರುತ್ತಲ್ಲ ಆ ಥರ. ನೋಡಿ, ಅವರು ಇವಾಗ ಭಾಷಣ ಮಾಡ್ತಿದ್ದೀರಲ್ಲ, ಅವ್ರು ಹಳೆ ಸ್ಟೂಡೆಂಟ್ ಅಂತೆ, ಅದೇ ಸ್ಕೂಲಿನ ಹಳೆ ಸ್ಟೂಡೆಂಟ್ ಅಂತೆ. ಅವರು ಬಂದು ಹೇಳ್ತಾಯಿದ್ರು, ಅಂದರೆ ಸ್ಟೇಜ್ ಫಿಯರ್ ಇರುತ್ತಲ್ಲ ಸ್ವಲ್ಪ, ಅಂದರೆ ಹೊಸ್ದಾಗಿ ಬಂದು ಮಾತಾಡೋರಿಗೆ ಅಂತ. ನನಗೂ ಮೊದಲಿರಲಿಲ್ಲ, ಇವಾಗೇನೋ ಸ್ಟೇಜ್ ಫಿಯರ್ ಇದೆ ಅನ್ನಿಸುತ್ತೆ. ಅಂದರೆ ಆವಾಗ ತುಂಬ ವರ್ಷಗಳಾಯಿತಲ್ಲ ಆ್ಯಂಕರಿಂಗು ಸ್ಟೇಜ್ ಮೇಲೆ ಹೋಗುತ್ತೆ, ಆದ್ದರಿಂದ ನನಗೂ ಇವಾಗ ಸ್ಟೇಜ್ ಫಿಯರ್ ಇದೆ ಅನಿಸುತ್ತೆ. ಅವರು ಅದನ್ನ ಹೇಳ್ತಾಯಿದ್ರು, ತುಂಬ ಜನಕ್ಕೆ ಓದೋದು ಚೆನ್ನಾಗಿ ಓದ್ತಾರೆ, ಸ್ಟೇಜ್ ಫಿಯರ್ ಇರುತ್ತೆ. ಹಂಗೆ ತುಂಬ ಜನ ಚೆನ್ನಾಗಿ ಓದ್ತಾರೆ, ಅವರಿಗೆ ಕಲ್ಚರ್ ಆ್ಯಕ್ಟಿವಿಟಿ ಇರಲ್ಲ, ಆದ್ದರಿಂದ ಅಂತ ಹೇಳ್ತಾಯಿದ್ರು. ಅವರಾದಮೇಲೆ ಮತ್ತೆ ಇನ್ನೊಬ್ಬರು ಬಂದರು, ಅವರು ಚೆನ್ನಾಗಿ ಹೇಳಿದರು. ನಂಗೆ ತುಂಬಾ ಇಷ್ಟ ಆಯಿತು. ಅಂದರೆ ಈ ಥರ ವಾರ್ಷಿಕೋತ್ಸವ ನೆನೆಸ್ಕೊಂಡ್ರೆ ನಾನು ಮಾಡ್ತಿದ್ದಿದ್ದು ಡ್ಯಾನ್ಸ್ ಆಗಲಿ ಅಥವಾ ಡ್ಯಾನ್ಸು ಇಲ್ಲ ಏನಾದರೂ ಒಂದು ಒಂದರಲ್ಲಿದ್ದೇ ಇರ್ತಿದ್ದೆ. ಇಲ್ಲ ಡ್ಯಾನ್ಸು ಇಲ್ಲ ಸ್ವಾಗತ ಇಲ್ಲ ವಂದನೆ, ಒಟ್ಟು ಸ್ಟೇಜಲ್ಲಿ ನಂದೇನೋ ಒಂದು ಚಿಕ್ಕದಾಗಿ ಪ್ರೋಗ್ರಾಮ್ ಮಾಡ್ತಾಯಿದ್ದೆ. ಈ ಅಂಕಲ್ ಹೇಳ್ತಾಯಿದ್ರು, ಮಕ್ಕಳಿಗೆ ಓದೋದೊಂದೇ ಅಲ್ಲ, ಆ್ಯಕ್ಟಿವಿಟೀಸು ತುಂಬ ಇಂಪಾರ್ಟೆಂಟು ಅಂತ. ಅದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಓದು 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 ಅಂತಲೇ ಹೇಳ್ತಾ ಇರ್ತೀವಿ. ಆದ್ದರಿಂದ ಎಲ್ಲಿವರೆಗೂ ಅಂದರೆ ಈ ಫಿಫ್ತುವರೆಗೂ ಇಲ್ಲ ಫೋರ್ತ್ವರೆಗೂ ಅಷ್ಟೇ ಅವರಿಗೆ ಈ ಕಲ್ಚರ್ ಆ್ಯಕ್ಟಿವಿಟೀಸ್ ಎಲ್ಲ ಇಂಟ್ರ ಆ್ಯಕ್ಟಿವಿಟೀಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗಲ್ಲ. ಹೈಸ್ಕೂಲಿಗೆ ಹೋದ್ವಿ ಅಂದರೆ ಅದಾಗೋದೇ ಇಲ್ಲ. ಯಾಕಂದರೆ ಅವಾಗ ಓದೋದ್ಮೇಲೆ ಕಂಡ್ರೆ ಅಷ್ಟೇ, ಅಂದರೆ ನಮಗೆ ಓದೋದ್ಮೇಲೆ ಇಂಟ್ರೆಸ್ಟ್ ಹೋಗುತ್ತೆ ಹೊರತು ನಮ್ಮ ಕಾನ್ಸಂಟ್ರೇಷನು ಬೇರೆ ಕಡೆ ಹೋಗಲ್ಲ. ನಮ್ಮ ಮಾರ್ಕ್ಸ್ ಕಡಿಮೆ ಆಗುತ್ತೋ, ಮನೇಲಿ ನೀನು ಮಾರ್ಕ್ಸ್ ತೆಗ್ದಿಲ್ಲ, ಫಸ್ಟ್ ರ್ಯಾಂಕ್ ಬಂದಿಲ್ಲ ಅಂತನ್ನೋ ಏನೋ ಒಂದು ಒತ್ತಡ ಇರುತ್ತೆ. ನಾವು ಓದೋದ್ಮೇಲೆ ತೋರಿಸ್ತೀವಿ ಹೊರತು ಬೇರೆ ಕಾ ಅದರಲ್ಲಿ ಇಂಟ್ರೆಸ್ಟ್ ತೋರಿಸಲ್ಲ. ಆದ್ದರಿಂದ ನೋಡಿ ಇಷ್ಟ ಆಯಿತು. ಇವಾಗ ಫಂಕ್ಷನ್ ಸ್ಟಾರ್ಟಾಗಿ ಫಸ್ಟಿಗೆ ಒಂದು ಡ್ಯಾನ್ಸ್ ಇದೆ, ತುಂಬ ಚೆನ್ನಾಗಿದೆ ಡ್ಯಾನ್ಸು, ನೋಡ್ಕೊಬನ್ನಿ.
ಇದು ಗಣೇಶನ ಡ್ಯಾನ್ಸು, ಭರತನಾಟ್ಯ. ಚೆನ್ನಾಗಿದೆ ಸಾಂಗುನು, ಅವರು ಡ್ಯಾನ್ಸ್ ಮಾಡ್ತಾ ಇರೋದು ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿದೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದರು, ಹಂಗೆ ಅದೇ ಥರ ರೆಡಿ ಮಾಡಿದರು ನೋಡಿ. ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಅವರು.
ಅವ್ರು ರೆಡಿ ಮಾಡಿರೋದಾಗಿರ್ಬೋದು, ಅವರು ಡ್ರೆಸ್ಸು ತುಂಬ ಇಷ್ಟ ಆಯಿತು ಈ ಡ್ಯಾನ್ಸು ನನಗೆ. ಅಂದರೆ ನನಗೂ ಅವಾಗ ನಾನು ಹೈಸ್ಕೂಲಲ್ಲಿ ಡ್ಯಾನ್ಸ್ ಮಾಡೋವಾಗಲೂ ಈ ಥರ ಒಂದು ಡ್ರೆಸ್ ತರಿಸ್ಬೇಕು ಅಂತ ಇದ್ದೆ ನಾನು. ಅವಾಗ ಯಾರೂ ಅಷ್ಟೊಂದು ತಂದೆ ತಾಯಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ, ಬ ಬರ್ತಾನಲ್ವ, ಅಷ್ಟೊಂದು ಯಾರೂ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಏನು ಮಾಡ್ತೀವಿ ಮಾಡ್ಕೊ, ದುಡ್ಡು ಕೇಳಬೇಡ ಅಷ್ಟೇ ಕೆ ಹೇಳ್ತಾ ಇದ್ದಿದ್ದು ನಮ್ಮ ಮನೇಲಿ. ಏನಾದರೂ ಮಾಡ್ಕೊ, ದುಡ್ಡು ಕೇಳಬೇಡ ಆ ಥರ. ಇದು ಗಣೇಶನ ಡ್ಯಾನ್ಸ್ ಅಲ್ವಾ, ಆದ್ದರಿಂದ ಅವ್ರು ಆ ಥರ ಮಾಡ್ತಾಯಿದ್ದಾರೆ. ನನಗೆ ಆ ಡ್ರೆಸ್ ತಗೋಬೇಕಂತ ತುಂಬ ಆಸೆ ಇತ್ತು. ಭರತನಾಟ್ಯ ಡ್ರೆಸ್ ಇರಲಿಲ್ಲ. ನಮ್ಮ ಮ್ಯಾಮ್ ಒಂದು ಸರಿ ಡ್ಯಾನ್ಸ್ ಮಾಡುವಾಗ ಸೀರೆಯಲ್ಲೇ ಆ ಥರ ಉಡಿಸಿದ್ರು ಭರತನಾಟ್ಯ ಮಾಡುವಾಗ. ಅದೊಂದು ನೆನಪಿದೆ. ಈ ಡ್ರೆಸ್ ನೋಡಿದರೆ ನನಗೆ ಅದು ನೆನಪಾಯಿತು, ಸ್ಕೂಲಲ್ಲಿ ನನಗೆ ನಾನು ಮಾಡಿದ್ದು. ಅದರಿಂದ ಇವಾಗ ನಾವೆಲ್ಲ ಕೊಡಿಸ್ತೀವಿ ನಮ್ಮ ಮಕ್ಕಳಿಗೆ, ಎಲ್ಲ ಎಲ್ಲಿ ಎಲ್ಲ ಥರ ಡ್ಯಾನ್ಸು ಮಾಡಲಿ, ಎಲ್ಲ ಥರ ಇದು ಮಾಡಲಿ ಅಂತ. ನನಗೆ ಹುಷಾರಿಲ್ಲ, ಅದರಿಂದ ವಾಯ್ಸ್ ಒಂದು ಸ್ವಲ್ಪ ನಡುಗ್ತಾ ಇದೆಯೇನೋ ನೋಡಿ. ತುಂಬ ಚೆನ್ನಾಗಿದೆ ಡ್ಯಾನ್ಸೂ. ಅಂದರೆ ಆ ಮ್ಯೂಸಿಕ್ಕಿಗೆ ನೋಡಿದರೆ ಅರ್ಥ ಆಗುತ್ತೆ ನಿಮಗೆ, ಹೆಂಗೆ ಅರ್ಥ ಆಗ್ತಿದೆಯೋ ಗೊತ್ತಾಗ್ತಾಯಿಲ್ಲ. ತುಂಬ ಚೆನ್ನಾಗಿ ಮಾಡಿದರು. ಇವಾಗ ತಿಮ್ಮಪ್ಪನ ಡ್ಯಾ ಸಾಂಗು, ಆದ್ದರಿಂದ ಆ ಥರ ಮಾಡ್ತಾಯಿದ್ದಾರೆ. ಯಾವ್ಯಾವ ಸಾಂಗಿಗೆ ಯಾವ ದೇವ್ರ ಸಾಂಗು ಆ ದೇವರು ಫೋಟೋ ಹಿಂದ್ಗಡೆ ಬರ್ತಾಯಿದೆ. ಅದರಿಂದ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲ ಮಕ್ಕಳು ಮುದ್ದು ಮುದ್ದಾಗಿದ್ದಾರೆ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂದರೆ ಹೋಗ್ಬಿಟ್ಟು ತಪ್ಕೊಂಡು ಮುದ್ದು ಕೊಡೋಣ ಅನ್ನೋ ಥರ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಇಷ್ಟ ಆಯಿತು ನನಗೆ. ಅಂದರೆ ನಮ್ಮ ಸ್ಕೂಲಲ್ಲಿ ಅಷ್ಟೊಂದು ನಾನು ಪ್ರೈಮರಿ ಸ್ಕೂಲಲ್ಲಿ ಅಷ್ಟೊಂದು ಮಾಡಿಲ್ಲ ಡ್ಯಾನ್ಸು, ಅಷ್ಟೊಂದೆಲ್ಲ ಮಾಡೇ ಇಲ್ಲ. ನಾನು ಸೆವೆಂತಿಂದ ಸ್ಟಾರ್ಟ್ ಮಾಡಿದ್ದು. ನೋಡಿ, ಆ ಕ್ಲಾಸ್ ಟೀಚರ್ ಇವರು, ಅವ್ರ ಹತ್ರ ಫೋಟೋ ಇಡಿಸ್
ಇವಾಗ ಡ್ಯಾನ್ಸ್ ಆಯಿತು, ಮತ್ತೊಂದು ಡ್ಯಾನ್ಸ್ ನೋಡ್ಕೊಬನ್ನಿ.
ಆ ಕ್ಲಾಸ್ ಟೀಚರ್ ಹತ್ರ ಫೋಟೋ ಇಡಿಸ್ತಾ ಇದ್ದಾರೆ. ಆ ಕ್ಲಾಸ್ ಟೀಚರ್ ಹತ್ರ ಫೋಟೋ ಇಡಿಸ್ಬಿಟ್ಟು ಇದು ನೆಕ್ಸ್ಟ್ ಡ್ಯಾನ್ಸು. ಇದು ನಮ್ಮ ಫ್ರೆಂಡ್ ಮಗಂದು, ಅದರಿಂದ ಇದು ಶೂಟ್ ಮಾಡಿಕೊಂಡೆ.
ಇದು ಮತ್ತೊಂದು.
ಇದು ನಿಶಾಂತ್ ಅವರು ಡ್ಯಾನ್ಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮುದ್ದು ಮುದ್ದಾಗಿ. ಅಂದರೆ ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡೋದೇ ಖುಷಿ ಅಲ್ವಾ. ನಿನ್ನೆ ಹಾಕಿರೋ ವೀಡಿಯೋಗೆ ಕಾಪಿ ರೇಟಿಂಗ್ ಬಂದಿತ್ತು, ಅದು ರಿಯಲಾಗಿ ತೋರಿಸ್ತಾ ಇರೋದು. ನನ್ನ ನನ್ನ ತಪ್ಪೇನಿದೆಯೋ ಗೊತ್ತಿಲ್ಲ, ಯೂಟ್ಯೂಬಿಂದ ಕಳಿಸಿದ್ರು. ಆದ್ದರಿಂದ ನಾನು ಇದರಲ್ಲಿ ಮ್ಯೂಸಿಕ್ ತೆಗೆದುಬಿಟ್ಟಿದ್ದೀನಿ, ನನ್ನ ವಾಯ್ಸ್ ಅವ್ರು ಕೊಡ್ತಾಯಿದ್ದೀನಿ, ಅವ್ರು ವೀಡಿಯೋ ಮಾಡೋದಷ್ಟೇ ಇದು ಮಾಡ್ತಾಯಿದ್ದೀನಿ. ಆದ್ದರಿಂದ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅಂದರೆ ಮ್ಯೂಸಿಕ್ ಕೇಳಿದರೆ ನಿಮ್ಗೆ ಅರ್ಥ ಆಗುತ್ತೆ ಅವ್ರು ಯಾವ ಥರ ಮಾಡ್ತಿದ್ದಾರೆ ಅಂತ. ಮ್ಯೂಸಿಕ್ ಇಲ್ಲೆಲ್ಲ ನಿಮ್ಗೆ ಗೊತ್ತಾಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಮಾಡ್ತಾಯಿದ್ದಾರೆ. ಅಂದರೆ ಚಿಕ್ಕ ಮಕ್ಕಳು ಡ್ಯಾನ್ಸ್ ನೋಡೋದೇ ತುಂಬ ಖುಷಿ ಆಗುತ್ತೆ.
ನಮಗೆ ಆ ವಯಸ್ಸಲ್ಲಿ ಆ ಆಪ್ಷನ್ನೇ ಇರಲಿಲ್ಲ, ಯಾರೂ ಕೊಟ್ಟಿಲ್ಲ. ಆದ್ದರಿಂದ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಆಪ್ಷನ್ ಇರುತ್ತೆ, ಅಷ್ಟೊಂದು ಯಾರೂ ಕಲ್ಸೋಕೆ ಹೋಗಲ್ಲ ಆ ವಯಸ್ಸಲ್ಲಿ. ಪ್ರೈವೇಟ್ ಸ್ಕೂಲಲ್ಲಾದರೆ ಈ ಥರ ಇರುತ್ತೆ. ಆದ್ದರಿಂದ ನಿಶಾಂತಿನ್ಗೆ ಅಷ್ಟೊಂದು ಡ್ಯಾನ್ಸ್ ಬರೋಲ್ಲ, ಅವರಪ್ಪ ಅಭ್ಯಾಸ ಆಗಲಿ ಅಂತ ಈ ಇದಕ್ಕೆ ಡ್ಯಾನ್ಸಿಗೆ ಸೇರಿಸಿರೋದು. ಅವನು ಮನೇಲಿ ಮಾಡಲ್ಲ, ಮಾ ಅಂದರೆ ಮನೇಲಿ ಪ್ರಾಕ್ಟೀಸ್ ಮಾಡಿಸಿ ಅಂತ ಮ್ಯೂಸಿಕ್ ಕಳಿಸಿದ್ದಾರೆ. ಡಿ ಜೆ ಸಾಂಗ್ ಇದು. ಹಂಗಾದರೂ ಅವನು ಮನೇಲಿ ಪ್ರಾಕ್ಟೀಸೇ ಮಾಡಿಸ್ ಮಾಡಲ್ಲ, ಸ್ಕೂಲಲ್ಲಾದರೆ ಮಾಡ್ತಾನೆ. ಆದ್ದರಿಂದ ಅದು ನಿಮಗೆ ಆ ಸಾಂಗ್ ಕೇಳಿದರೆ ಗೊತ್ತಾಗುತ್ತೆ. ಆ ಸಾಂಗು ಹಾಕೋ ಹಂಗಿಲ್ಲ, ನಿನ್ನೆ ಹಾಕಿರೋದಕ್ಕೆ ಕಾಪಿ ರೈಟಿಂಗ್ ಬಂದಿತ್ತು. ಆದ್ದರಿಂದ ಅದು ಡಿಲೀಟ್ ಅಂದರೆ ತೆಗೆದಾಕಿದ್ದೀನಿ, ನನ್ನ ವಾಯ್ಸ್ ಅವ್ರು ಕೊಟ್ಟಿದ್ದೀನಿ. ಆದ್ದರಿಂದ ನೋಡಿ, ಒಬ್ಬೊಬ್ಬರು ಒಂದೊಂದು ಕಡೆ, ಅಂದರೆ ಇದೇ ಫಸ್ಟ್ ಟೈಮ್ ಅಲ್ವಾ ಎಲ್ ಕೆ ಜಿ ಮಕ್ಕಳು, ಇದೇ ಫಸ್ಟ್ ಎಫ್ ಸೆಕ್ಷನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅದರಿಂದ ಒಬ್ಬೊಬ್ಬರು ಒಂದೊಂದು ಕಡೆ ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಂದೊಂದು ಸ್ಟೆಪ್ಪು ಮರ್ತೋಗಿರುತ್ತಲ್ಲ, ಒಬ್ಬೊಬ್ರಿಗೆ ಒಂದೊಂದು ಸ್ಟೆಪ್ ನೆನಪಿದ್ರೆ ಕಾಪಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಆದರೂ. ನಾವು ನಾವು ಹೈಸ್ಕೂಲಲ್ಲಿ ಮಾಡೋವಾಗ ನಾವೇ ಮಿಸ್ಟೇಕ್ ಮಾಡ್ತಾಯಿದ್ವಿ, ಅಂಥದ್ರಲ್ಲಿ ಚಿಕ್ಕ ಮಕ್ಕಳು ಮಾಡ್ತಾಯಿದ್ದಾರೆ ಅಂದರೆ ಅಪ್ರಿಷಿಯೇಟ್ ಮಾಡಬೇಕು. ಆದ್ದರಿಂದ ಅಂದರೆ ಅವ್ರಿಗೂ ಒಂದು ಸ್ಟೇಜ್ ಫಿಯರ್ ಹೋಗಬೇಕು ಅಂತಂದೇಳಿ ಈ ಥರ ಪ್ರತಿ ವರ್ಷವೂ ಪೇರೆಂಟ್ಸ್ಗೆ ಒಂದು ಲೆಟ್ರ್ ಕೊಡ್ತಾರೆ, ಡ್ಯಾನ್ಸಿಗೆ ಸೇರಿಸ್ತೀರಾ ಅಂತ. ಒಪ್ಪಿಗೆ ಇದ್ದರೆ ಸೈನ್ ಹಾಕಿ ಕಳಿಸಿದ್ರೆ ಅವರು ಆ ಡ್ಯಾನ್ಸಿಗೆ ಕಲಿಸ್ತಾರೆ, ಡ್ಯಾನ್ಸ್ ಕಲಿಸ್ತಾರೆ. ಇಲ್ಲ ಅಂದರೆ ಇಲ್ಲ, ಮಕ್ಕಳನ್ನ ಕಳಿಸಲ್ಲ. ಒಟ್ಟು ಒಂದು ಒಂದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಯಿತು ಅವನ ಸಾಕ್ಸು ಬಟ್ಟೆ ಎಲ್ಲ ಸೇರಿಬಿಟ್ಟು. ಹೆಣ್ಮಕ್ಳ ಡ್ರೆಸ್ಸಿಗೆ ಎಷ್ಟಾಯಿತೋ ಗೊತ್ತಿಲ್ಲ, ಗಂಡು ಮಕ್ಳ ಡ್ರೆಸ್ಸಿಗೆ ಅಷ್ಟೇ ನನಗೆ ಗೊತ್ತಿರೋದು. ಅಲ್ಲಿಂದ ಕರ್ಕೊಂಡು ನೈನ್ ತರ್ಟಿಗೆ ಅಲ್ಲಿ ಬಂದೆ. ಅವನು ಸ್ಟಾರ್ಟ್ ಆಗಿದ್ದೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್, ಹನ್ನೆರಡು ಗಂಟೆ ಹನ್ನೊಂದು ಐವತ್ತಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಒಂದು ಆಲ್ಮೋಸ್ಟ್ ಡ್ಯಾನ್ಸ್ ಮುಗೀತಾ ಇದೆ. ಮುಗಿದ ತಕ್ಷಣ ರಾಯನ್ ಕಿರಿಕಿರಿ ಮಾಡ್ತಾಯಿದ್ದಾನೆ, ಆಗಲೇ ನಿದ್ದೆ ಬಂದಿದೆಯಲ್ಲ, ಹನ್ನೆರಡು ಗಂಟೆ ಆಯಿತು, ಅವ್ನಿಗೆ ಹುಷಾರು ಬೇರೆ ಇಲ್ಲ, ಸಿರಪ್ ಎಲ್ಲ ಹಾಕಿ ಕರ್ಕೊಂಡು ಬಂದಿದ್ದೆ. ಆದ್ದರಿಂದ ಅವನು ತುಂಬ ಕಿರಿಕಿರಿ ಮಾಡ್ ತುಂಬ ಅಳ್ತಾ ಇದ್ದಾನೆ, ನಾನು ಮನೆಗೆ ಹೋಗಬೇಕು ಅಂತ. ಡ್ಯಾನ್ಸ್ ನೋಡಂದರೂ ನೋಡ್ತಾ ಇಲ್ಲ ಅವರಣ್ಣ ಡ್ಯಾನ್ಸು, ನಾನು ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ದಾನೆ. ಆದ್ದರಿಂದ ಇದೊಂದು ಡ್ಯಾನ್ಸ್ ನೋಡ್ಕೊಂಡು ಹೋಗೋಣ ಅಂತ. ಅವರಪ್ಪನೂ ಬಂದಿಲ್ಲ, ಕೆಲಸ ಇದೆ, ಡ್ಯೂಟಿಯಿಂದ ರಜೆ ಹಾಕೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಹೋಗಿದ್ದಾರೆ. ನೋಡಿ ಕೆಳಗಡೆ ಕೂರಿಸಿ ಫೋಟೋ ಹಿಡಿಸ್ತಾ ಇದ್ದಾರೆ.
ನಿಶಾಂತ ಕ್ಲಾಸ್ ಟೀಚರ್ ಅವರು ನೋಡಿ.
ಎಲ್ಲರನ್ನೂ ಕೂರಿಸ್ಬಿಟ್ಟು ಫೋಟೋ ಹೊಡಿಸ್ತಾ ಇದ್ದಾರೆ. ಈ ಥರ ಲಾಸ್ಟಿಗೆ ಎಲ್ರದ್ದು ಅಷ್ಟೇ ಫೋಟೋ ಹಿಡಿಸ್ತಾರೆ. ಇದು ಗ್ರೂಪ್ ಫೋಟೋ, ಕ್ಲಾಸ್ ಟೀಚರು ಅವರು ಜೊತೆಗೆ ಗ್ರೂಪ್ ಫೋಟೋ ತೆಗೆಸ್ತಾ ಇದ್ದಾರೆ.
ಚೆನ್ನಾಗಿತ್ತು ಈ ಥರ ನೋಡೋಕ್ಕೆ. ಅಂದರೆ ಅಲ್ಲಿ ಶಿವನ ಪಾತ್ರ ಹಾಕಿದಾರಲ್ಲ, ಅವು ನಮ್ಮ ಹೋಂಡಾ ಫ್ಯಾಮಿಲಿ ಮಗ, ಅದರಿಂದ ಇದು ಶೂಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡಿದರು ಇವರು. ಇದು ಶಿವನ ಸಾಂಗ್ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗೂ ಮಾಡ್ತಾಯಿದ್ರು. ಯಾವ ಥರ ಮಾಡ್ತಾಯಿದ್ದಾರೆ ನೋಡಿ, ಅದನ್ನ ಹಿಡ್ಕೊಂಡಾಗಲಿ ಏನೋ ಒಂಥರ ಖುಷಿ. ಚಿಕ್ಕ ಮಕ್ಕಳು ಮಾಡೋದು ನೀಟಾಗಿಲ್ಲ ಅಂದರು ಅವ್ರನ್ನ ಮಾಡೋದೇ ಒಂಥರ.
ಅಲ್ಲಿ ಸ್ಟೇಜ್ ಮೇಲೆ ಏನು ಏನು ನೋಡ್ಕೊಳ್ಳೋದಾಗಲಿ, ಅಲ್ಲೇನು ಚಿಕ್ಕ ಪುಟ್ಟ ಕೆಲಸಗಳಾಗಲಿ ಇರ್ತಾವಲ್ಲ, ಅವೆಲ್ಲ ನನಗೆ ನನ್ನ ಫ್ರೆಂಡ್ಸ್ಗೆ ಹೇಳ್ತಾಯಿದ್ರು. ಅದೆಲ್ಲ ನೋಡ್ಕೊತಾ ಇದ್ದೆ ನಾನು. ಇದು ರಾಯನ್ ಅಂದರೆ ವಿಡಿಯೋ ಮಾಡ್ತಾ ಇರೋದು, ನಾನು ಮಾಡ್ತೀನಿ ಅಂತ ಆ ಥರಲೇ ನನ್ನ ಮಂಗ ಆ ಥರನೇ ಎಲ್ಲೋದ್ರೂ ನಾನು ಮಾಡ್ತೀನಿ ಅಂತಂದು ಇದು ಮಾಡ್ತೇನೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದ್ದರಿಂದ ನನಗೆ ಇದು ನೋಡಿಬಿಟ್ಟು ನಾನು ಅವಾಗ ಮಾಡ್ತಿದ್ದಿದ್ದೆಲ್ಲ ನೆನಪಾಗ್ಬಿಡ್ತು. ಆಮೇಲೆ ನಾನು ನಿಶಾಂತನ ಡ್ಯಾನ್ಸ್ ಆದ ತಕ್ಷಣ ಬಂದುಬಿಟ್ಟೆ. ನೋಡಿ, ನಿಶಾಂತ್ ಡ್ಯಾನ್ಸ್ ಬಂತು. ನಿಶಾಂತ್ ಎಲ್ಲಿದ್ದೇನೆ ಅಂತ ನೋಡ್ಕೊಬನ್ನಿ.